ಯಾರು ಕೆಲಸ ಮಾಡಬಾರ್ದು ನಾನು ಹೇಳಿದ್ರು. ನಿಮ್ಮಲ್ಲಿ ಎಸ್ I T ಇದೆ, ಮಾಡಿ ತೋರಿಸಿ.
ಈಗ ಇದೇ ಪ್ರಕರಣದಲ್ಲಿ ರೇವಣ್ಣ ಅವರ ಮೇಲೆ ಕಿಡ್ನಾಪ್ ಕೇಸ್ ಆಗಿದೆ. ಅದರ ಕುರಿತಂತೆ ಏನು?
ಅಂದರೆ ನಾನು ಎಲ್ಲಿ, ನಾನು ಬಿ ಜೆ ಪಿ ಅಲ್ಲ, ನಾನು ನಾನೊಂದು ಸಾಮಾನ್ಯ ಕಾರ್ಯಕರ್ತ. ನಾನು ತಮಿಳ್ನಾಡಿನಲ್ಲಿ ಕೃಷಿ ಮಾಡುವ ಒಂದು ಮನುಷ್ಯ. ನಾನು ಹೇಳುವುದು ಪೊಲೀಸ್ ನಿಮ್ಮ ಕೈನಲ್ಲಿ ಇದೆ, ನೀವು ಏನು ಕ್ರಮ ತಗೊಳ್ಬೇಕೋ ತಗೊಳ್ಳಿ ಅನ್ನ. I O ಇದ್ದಾರೆ, ಅದಕ್ಕೊಂದು ಪ್ರೊಸೀಜರ್ ಇದೆ, ಸಮ್ಮನ್ ಮಾಡಿ, ಎವಿಡೆನ್ಸ್ ಏನಿದೆ ಕಾಲ್ ಮಾಡಿ, ಆಮೇಲೆ ಅವ್ರಿಗೂ ನೀವು ಕ್ವೆಶನ್ಸ್ ಹೇಳಿ ಇಂಟ್ರೋಗೇಟ್ ಮಾಡಿ, ಅದರಲ್ಲಿ ತಪ್ಪು ಕಂಡು ಬರ್ತದೆ, ಆಕ್ಷನ್ ತಗೊಳ್ಳಿ. ಇದೊಂದು ಸಿಸ್ಟಮ್. ಇದರಲ್ಲಿ ನೀವು ತಾವು ನಾನು ಹುಬ್ಳಿ ಧಾರವಾಡದಲ್ಲಿ ಕೂತ್ಕೊಂಡು ಇದು ಮಾಡಬಾರದು ಅದು ಮಾಡಬಾರದು ನಮ್ಗೆ ಹೇಳಲಿಕ್ಕೆ ಏನು ಏನು ನೈತಿಕತೆ ಇದೆ ಅಮ್ಮ? ನಾನು ಹೇಳೋದು ನಾನೊಂದು ಸಾಮಾನ್ಯ ಮನುಷ್ಯನಾಗಿ ಕಮೆಂಟ್ ಮಾಡ್ತಾ ಇದ್ದೀನಿ. ಸಿದ್ದರಾಮಯ್ಯ ಸಾಹೇಬರು ಮೋದಿಜಿ ಅವರಿಗೆ ಬರಿಬೇಕಾಯ್ತು ಅವಶ್ಯಕತೆ ಇಲ್ಲ. ಅದೊಂದು ಪ್ರಾಸೆಸ್, ಆ ಪ್ರಾಸೆಸ್ನಲ್ಲಿ ಮಾಡ್ಬೇಕು. ಇಲ್ಲಿ ಸಿ ಐ ಡಿ ಇದ್ದಾರೆ, ಅಲ್ಲಿ ಸಿ ಬಿ ಐ ಇದ್ದಾರೆ, ಮಾಡ್ಕೊಂಡು ಬರ್ಬೇಕು.
ಸರ್, ಇಲ್ಲಿ ಹುಬ್ಬಳ್ಳಿ ಹುಬ್ಬಳ್ಳಿಯಲ್ಲಿ ನೇಹಾ ಒಂದು ಹತ್ಯೆ ಆಯಿತು. ಆ ನಂತರ ಸಾಕಷ್ಟು ಬಿಜೆಪಿ ನಾಯಕರು ಭೇಟಿ ನೀಡಿ ಸಾಂತ್ವನ ಹೇಳಿದರು. ಈಗ ಪ್ರಜ್ವಲ್ ರೇವಣ್ಣ ಅವರಂತ ಕೇಸ್ನೊಳಗೆ ಸಾಕಷ್ಟು ಮಹಿಳೆಯರಿದ್ದಾರೆ ಈಗ. ಸೊ ಅವ್ರ ಮನೆಗೆ ಭೇಟಿ ನೀಡುತ್ತಾ ಬಿಜೆಪಿ ನಾಯಕರೆಲ್ಲರೂ?
ಒಂದು ಕಡೆ ಒಂದು ಕಡೆ ಹೋಮ್ ಮಿನಿಸ್ಟರ್ ಹೇಳ್ತಾರೆ ನಾವು ಐಡೆಂಟಿಟಿ ಡಿಸ್ಕ್ಲೋಸ್ ಮಾಡಲ್ಲ. ಯಾವ ಮಗಳಿರ ಅಡ್ರೆಸ್ ನಿಮಗೆ ಗೊತ್ತಾನ? ಗೊತ್ತಾ? ಅವ್ರ ಮನೆಗೆ ಹೋಗ್ಬೋದಾ? It's an offence. ಅವ್ರ ಹೆಸರು ನೀವು ನಾನು ಮೀಡಿಯಾದಲ್ಲಿ ಡಿಸ್ಕ್ಲೋಸ್ ಮಾಡ್ಬೋದಾ? ಸೊ ಅವರು ಅಲ್ಲ, ದಯವಿಟ್ಟು ಅರ್ಥ ಮಾಡಿಕೊಳ್ಬೇಕಲ್ಲ. That is all. ಕೆಲವು ವಿಷಯದಲ್ಲಿ you cannot disclose a name. Home minister ಅವರೇ ಹೇಳ್ತಾ ಇದ್ದಾರೆ ಐಡೆಂಟಿಟಿ is protected. ಆಮೇಲೆ everybody is given a benefit of doubt. Investigation ಮಾಡಲಿ, ನಾವು ಯಾರೂ ಕೂಡ ಇನ್ನೋಸೆಂಟ್ ಅಂತ ಹೇಳ್ತಾ ಇಲ್ಲ. ನಾವು there is an investigation, there is a process. Summon ಮಾಡಲಿ, ಎವಿಡೆನ್ಸ್ ಕಲೆಕ್ಟ್ ಮಾಡಲಿ, ಬರ್ಲಿಕ್ಕೆ ಹೇಳಿ, ಅವ್ರ ಲಾಯರ್ ಬರಲಿ, ಇವರೆಲ್ಲ ಇಂಟರ್ಗೇಟ್ ಮಾಡಲಿ, ಕ್ರಮ ತಗೊಳ್ಳಿ. ಸೊ ತಾವು ನಾನು you cannot anticipate things and speak ಅಲ್ಲ ನಾನು.
ಸರ್, ಇವರು ಫಾರಿನ್ ಹೋಗಿ ಸರ್, ಈಗ ಜರ್ಮನಿಗೆ ಹೋಗೋಕ್ಕಿಂತ ಮುಂಚೆನೇ ವಿಷಯ ಗೊತ್ತಿತ್ತು, ಆದರೂ ತಡೆಯುವಂಥ ಕೆಲಸ ಮಾಡಿಲ್ಲ. ಆಮೇಲೆ ಎಫ್ ಆರ್ ಕೂಡ ಡಿಲೇ ಆಗಿ ಹಾಕಿದ್ದಾರೆ. ಯಾಕೋ ಏನು ಅವರು ಅಂದ್ರೆ ಇದರಲ್ಲಿ ಬೇಕಂತಾನೆ ಏನೋ ಬಿಜೆಪಿಯ ಮೇಲೆ ಬಟ್ ತೋರಿಸ್ಲಿಕ್ಕೆ ಏನಾರು ಒಂದು ಅಂತಂದ್ರೆ ಕೇಂದ್ರದ ಮೇಲೆ.
ಪಾಸ್ಪೋರ್ಟ್ ರದ್ದು ಆಮೇಲೆ ಇದೇ ವಿಚಾರವಾಗಿ ಸಂತೋಷ್ ಲಾಡ್ ಅವರು ಹೇಳ್ತಾರೆ ಸರ್, ಕೇಂದ್ರ ಸರ್ಕಾರ ತಡೆಯಬಹುದಾಗಿತ್ತಲ್ವಾ ವಿದೇಶಿ ಪ್ರಯಾಣ?
ಸರಿ, ಹಾಸನ್ ಮನೆಯಲ್ಲಿருந்து ಬ್ಯಾಂಗ್ಳೂರ್ ಏರ್ಪೋರ್ಟ್ ಹೋಗುವಾಗ ಎಷ್ಟು ಚೆಕ್ ಪೋಸ್ಟ್ ಇದೆ? ಕರ್ನಾಟಕ ಪೊಲೀಸ್ ಚೆಕ್ ಪೋಸ್ಟ್ ಇಲ್ಲ, ಅದೇ ಹೇಳ್ತೀನಿ ಸಂತೋಷ್ ಲಾಡ್ ಎಷ್ಟು ಚೆಕ್ ಪೋಸ್ಟ್ ಇದೆ? ಹಾಸನ್ ಮನೆಯಲ್ಲಿಂದು ಹೊರಟು ಬ್ಯಾಂಗ್ಳೂರ್ ಏರ್ಪೋರ್ಟ್ ಹೋಗೋ ತನಕ ಅದನ್ನ ರಿಪಬ್ಲಿಕ್ ಆಫ್ ನೈಜೀರಿಯಾ ಬಾರ್ಡ್ರಾ, ಇಲ್ಲ ಅದನ್ನ ನಮ್ಮ ಕೆನ್ಯಾ ಬಾರ್ಡ್ರಾ? ಇದು ಕರ್ನಾಟಕ ರಾಜ್ಯದಲ್ಲಿ ಇರುವ ರೋಡ್ ಅಲ್ವಾ? ಇವ್ರು ಯಾಕೆ ತಡೆದಿಲ್ಲ? ಸಿದ್ದರಾಮಯ್ಯ ಸಾಹೇಬ್ರು ಯಾಕೆ ತಡೆದಿಲ್ಲ? ಸಿಡಿ ಅದಕ್ಕೆ ಎರಡು ದಿನ ಮುಂಚೆ ಬಂದಿತ್ತು, ಇವರು ಕಾಂಗ್ರೆಸ್ ಅವರು ಹೇಳ್ತಾ ಇರಲ್ವಾ? ಯಾಕೆ ಯಾಕೆ ಇವರು ಆಂಟಿಸಿಪೇಟರಿ ಕ್ರಮ ಯಾಕೆ ತಗೊಂಡಿಲ್ಲ?